Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ಕೊಳ್ಬೇಕು. ಸೊ ಅದರಿಂದ ಈ ವ್ಲಾಗ್ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಮೊದಲನೇದಾಗಿ ಮಕ್ಳಿಗೆ ಎಲ್ಲರಿಗೂ ಸಮ್ಮರ್ vacation ಸ್ಟಾರ್ಟ್ ಆಗಿದೆ. ಈ ಸಮ್ಮರ್ vacation ಅಲ್ಲಿ ನಾವು ಮಕ್ಕಳನ್ನು ಯಾವ ತರ ಪ್ರೊಟೆಕ್ಟ್ ಮಾಡ್ಬೇಕು, ಯಾವ ತರ ಮಕ್ಕಳ ಬಗ್ಗೆ ಕೇರ್ ತಗೊಳ್ಬೇಕು, ಎಲ್ಲಾ ವಿಷಯಗಳನ್ನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. As a mother of two kids ನಾನ್ ಯಾವ ತರ ಮಾಡ್ತೀನಿ ಅದನ್ನೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೇನ್ ಆಗಿ ಮಕ್ಕಳನ್ನು ನಾವು ಎಲ್ಲ ಅಂದ್ರೆ ವರ್ಷವಿಡೀ ಅವರು ಸ್ಕೂಲ್ಗೆ ಹೋಗೋದು, ಟ್ಯೂಷನ್ ಅದು ಇದು ಅಂದ್ರೆ ಅವರ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಕಡಿಮೆ ಆಗಿರುತ್ತೆ. ಸೊ ಸಡನ್ ಆಗಿ ಮಕ್ಕಳು ರಜೆ ಸಿಕ್ಕಾಗ ಸಿಕ್ಕಾಪಟ್ಟೆ ಆಟ ಅದು ಇದು ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ ಒಮ್ಮೆನೆ. ಯಾಕಂದ್ರೆ ನಮಗೆ ಅದನ್ನ ಅವಾಯ್ಡ್ ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ವರ್ಷವಿಡೀ ನಾವು ಹೇಳ್ದಾಗೆ ಅವ್ರು ಕೇಳ್ತಾ ಇರ್ತಾರೆ, ಸ್ಟಡೀಸ್ ಆಗ್ಲಿ ಎಲ್ಲ ಇದ್ರಲ್ಲೂ. ಸೊ ರಜೆ ಸಿಕ್ಕಾಗ ನಾವು ಕೂಡ ಅವ್ರಿಗೆ ಸ್ವಲ್ಪ ಸಪೋರ್ಟಿವ್ ಆಗಿರೋದು ತುಂಬಾ ಒಳ್ಳೇದು ಅಂತ ಅನ್ಕೊಂಡಿದೀನಿ. ಆದ್ರಿಂದ ಸೊ ಈ ಯಾವ ತರ ಮಕ್ಕಳನ್ನ ಆಟ ಆಡಿಸ್ಬೇಕಂದ್ರೆ ನಾವು ಅರ್ಲಿ ಮಾರ್ನಿಂಗ್ ಅಂದ್ರೆ ಸನ್ಲೈಟ್ ಮೇನ್ ಆಗಿರೋ ಬೇಕಾಗಿರೋದು ಸನ್ಲೈಟ್. ಅವರಿಗೆ ಸನ್ಲೈಟ್ ತುಂಬಾ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಆ ಟೈಮಲ್ಲಿ ಅವರು ಸ್ಕೂಲಿಗೆ ಹೋಗಿರ್ತಾರೆ, ಈವ್ನಿಂಗ್ ಟೈಮಲ್ಲಿ ಬಂದ್ಮೇಲೆನು ಸನ್ಲೈಟಿಗೆ ಅವರು ಎಕ್ಸ್ಪೋಸ್ ಆಗಲ್ಲ. ಆದ ಕಾರಣ ಸನ್ಲೈಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದ ಕಾರಣ ನಾವು ಮಾರ್ನಿಂಗ್ 7, 7:30ಯಿಂದ 8:30 ಈ ಟೈಮಿಂಗ್ ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಈ ಟೈಮಲ್ಲಿ ನಾವು ಮಕ್ಕಳನ್ನ ಆದಷ್ಟು ಸನ್ಲೈಟಿಗೆ ಎಕ್ಸ್ಪೋಸ್ ಮಾಡಬೇಕು. Evening after 4:30 to 5, ಅದು ಇವಾಗ ಅಂದ್ರೆ ಈ ಸಿಚುವೇಶನ್ ಅಲ್ಲಿ, ಯಾಕಂದ್ರೆ ಇವಾಗ ತುಂಬಾ ಹಾಟ್ ವೆದರ್ ಅಲ್ವಾ, ಆದ ಕಾರಣ ಈ ಟೈಮಲ್ಲಿ ಅಟ್ಲೀಸ್ಟ್ ಹಾಫ್ ಎನ್ ಅವರ್ ಆದ್ರೂ ಡೈಲಿ ನೀವು ಮಕ್ಕಳನ್ನು ಸನ್ಲೈಟ್ಗೆ ಎಕ್ಸ್ಪೋಸ್ ಮಾಡ್ಲಿಕ್ಕೆ ನೋಡಿ. ಇನ್ನೊಂದೇನಂದ್ರೆ ಮಧ್ಯಾಹ್ನದ ಟೈಮಲ್ಲಿ ಅಂದ್ರೆ 10 to ಈ 4 o'clock ಇದೆ ಅಲ್ವಾ, ಈ ಟೈಮಲ್ಲಿ ಔಟ್ಡೋರ್ ಗೇಮ್ಸ್ ಅನ್ನು ಅವಾಯ್ಡ್ ಮಾಡಿ. ಮಕ್ಕಳು ಹೊರಗಡೆ ಹೋಗಿ ಆಟ ಆಡೋದು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿಸಿ. ಮಕ್ಕಳನ್ನು ಮಾರ್ನಿಂಗ್ ಟೈಮಲ್ಲಿ ಸ್ವಲ್ಪ ಔಟ್ಸೈಡ್ ಬಿಡಿ, ಅಥವಾ ಆಟ ಆಡೋದಾಗ್ಲಿ. ಚಿಕ್ಕ ಪುಟ್ಟ ಗಾಯಗಳಾಗುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ನಾನು ಕೆಲವು ಪೇರೆಂಟ್ಸ್ ಅನ್ನು ನೋಡಿದೀನಿ, ತುಂಬಾ ಪ್ರೊಟೆಕ್ಟಿವ್ ಆಗಿರ್ತಾರೆ. ಅಯ್ಯೋ ಒಂದ್ ಚಿಕ್ಕ ಗಾಯ ಆದ್ರೂನು ಅದನ್ನೇ ಹೇಳ್ತಾ ಇರ್ತಾರೆ, ಅದನ್ನೇ. ಯಾಕಂದ್ರೆ ಮಕ್ಳ ಮನ್ಸಲ್ಲಿ ಅದು ಇರಲ್ಲ, ಅವ್ರು ಬೇಗ ಆದಷ್ಟು ಬೇಗ ಮರ್ತ್ ಬಿಡ್ತಾರೆ, ಒಂದ್ ಚಿಕ್ಕ ಗಾಯ ಆದ್ರೂ ಮರ್ತ್ ಬಿಡ್ತಾರೆ. ಆದ್ರೆ ಪೇರೆಂಟ್ಸೇ ಅದನ್ನ ಹೇಳ್ಬಿಟ್ಟು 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 ನೋವಾಗಿದೆ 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 ಆ ತರದ ಫಸ್ಟ್ ಪೇರೆಂಟ್ಸ್ ಅದನ್ನು ಬಿಟ್ಬಿಡ್ಬೇಕು. ಯಾಕಂದ್ರೆ ಒಂದು ನೋವಾದ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಯಾವ ತರ ನೋವು ಯಾವ ತರ ಕಷ್ಟ ಅದೆಲ್ಲ ಸ್ವಲ್ಪ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಆದ ಕಾರಣ ನಾವು ಇನ್ನೊಂದೇನಂದ್ರೆ ಮಕ್ಕಳನ್ನು ಮಕ್ಕಳ ಜೊತೆ ಸೇರಕ್ ಬಿಡ್ಬೇಕು. ನಾವ್ ಎಷ್ಟೇ ಎಲ್ಲ ಪೇರೆಂಟ್ಸ್ ಹೇಳ್ತಾರೆ, ನಾವು ಎಲ್ಲ ಹೇಳ್ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲ ಆಸ್ ಎ ಪೇರೆಂಟ್ ನಾನ್ ಕೂಡ ಅಷ್ಟೇನೆ, ಮನೇಲಿ ಮಕ್ಳಿಗೆ ಎಲ್ಲ ಕರೆಕ್ಟ್ ಬೆಸ್ಟ್ ಎಜುಕೇಶನ್ ಕೊಡೋದು ನಮ್ ಕರ್ತವ್ಯ. ಮಕ್ಳಿಗೆ ಶಿಸ್ತು ಎಲ್ಲ ಕಲಿಸೋದು ಕೂಡ, ಸಂಸ್ಕಾರ ಕಲ್ಸೋದು ಕೂಡ ನಮ್ಮ ಕರ್ತವ್ಯ ಕೂಡ ಹೌದು. ಆದ್ರೆ ಮಕ್ಕಳನ್ನು ನಾವು ಮಕ್ಳ ಜೊತೆನೆ ಬೆಳೆಯಕ್ ಬಿಟ್ರೆ ಅವ್ರು ಆದಷ್ಟು ಬೇಗ ಕಲ್ತ್ಕೋತಾರೆ ಅಂತ ನಾನು ಅನ್ಕೊಂಡಿದೀನಿ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ತಾ ಇರೋದು. ಸೊ ಅದು ಸ್ವಲ್ಪ ಇದು ಬೆಸ್ಟ್ ಟೈಮ್ ಅಂದ್ರೆ vacation ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ನಾವು ಮಕ್ಕಳನ್ನು ಮಕ್ಕಳ ಜೊತೆ ಬೆರೀಲಿಕ್ಕೆ ಬಿಡ್ಬೇಕು. ಆದ್ರಿಂದ ಮಕ್ಕಳ ಓವರ್ ಆಲ್ ಗ್ರೋತ್ ಅಂದ್ರೆ ಅವರ ಥಿಂಕಿಂಗ್ ಆಗ್ಲಿ, ಅವರ ಫಿಸಿಕಲ್ ಆಕ್ಟಿವಿಟಿ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಅದರಿಂದ ಆದಷ್ಟು ಮಕ್ಕಳ ಜೊತೆ ಬೆರೀಲಿಕ್ಕೆ ಬಿಡಿ. ಇನ್ನೊಂದೇನಂದ್ರೆ ಹೈಡ್ರೇಷನ್. ಈ ಟೈಮಲ್ಲಿ ಮಕ್ಕಳನ್ನು ತುಂಬಾ ಹೈಡ್ರೇಟ್ ಆಗಿ ಇಡ್ಬೇಕು. ನಾವು ನೀರು ಅವಾಗವಾಗ ಕುಡಿತಾ ಇರ್ಬೇಕು ಸಮ್ಮರ್ ಆದ ಕಾರಣ. ಸೊ ಸೀಸನಲ್ ಫ್ರೂಟ್ಸ್ ನಾವು ಕೊಡ್ಬೋದು. ಅಂದ್ರೆ ವಾಟರ್ ಮೆಲನ್ ಆಗ್ಲಿ, ಆರೆಂಜ್ ಆಗ್ಲಿ, ಅಥವಾ ಫ್ರೆಶ್ ಫ್ರೂಟ್ಸ್ ಜ್ಯೂಸ್ ಅನ್ನು ನಾವು ಮನೇಲೆ ಮಾಡ್ಬಿಟ್ಟು ಕೊಡ್ಬೋದು. ಅದು ಕೂಡ ತುಂಬಾ ಒಳ್ಳೆಯದು. ಹಾಗೇನೆ ಅದ್ರ ಜೊತೆನೆ ನೀರು ಅಂದ್ರೆ ನೀವೊಂದು ಮಕ್ಳಿಗೆ ಬಾಟ್ಲಿ ಕೊಟ್ಬಿಡಿ. ಸೊ ಅದರಿಂದ ನಿಮಗೂ ಗೊತ್ತಾಗುತ್ತೆ ಅವ್ರೆಷ್ಟು ಕ್ವಾಂಟಿಟಿ ಎಷ್ಟು ಕುಡ್ದಿದ್ದಾರೆ, ಅದರಿಂದ ನಿಮಗೂ ಗೊತ್ತಾಗುತ್ತೆ. ಒಂದ್ ವೇಳೆ ಕಡಿಮೆ ಆಗಿದೆ ಅಂದ್ರೆ ನೀವು ಮತ್ತೆ ಆಫರ್ ಮಾಡ್ಬೋದು ಅವರಿಗೆ. ಸೊ ನಾವು ಅದ್ರ ಬಗ್ಗೆ ಫುಡ್ ಕರೆಕ್ಟಾಗಿ ತಿಂದಿಲ್ಲ ಅಂದ್ರೆ ನಾವು ಅದ್ರ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಳ್ಬೇಕಾಗಿಲ್ಲ. ಫುಡ್ ತಿಂದಿಲ್ಲ ಮಕ್ಳು, ಅಷ್ಟು ಆಟ ಆಡಿದ್ದಾರೆ, ಇದು ಮಾಡಿದ್ದಾರೆ ಅಂತ. ಬಟ್ ವಾಟರ್ ಅಂತೂ ಕಡಿಮೆ ಆಗ್ಲೇಬಾರ್ದು. ನೀರು ಆವಾಗವಾಗ ಆಫರ್ ಮಾಡ್ತಾ ಇರಿ, ನೀರು ಕುಡಿತಾ ಇರ್ಲಿ ಮಕ್ಳು. ಹೈಡ್ರೇಷನ್ ತುಂಬಾ ಇಂಪಾರ್ಟೆಂಟು. ಯಾಕೆಂದ್ರೆ ಇದ್ರಿಂದಾಗೆ ಮೇನ್ ಈ ಸಮ್ಮರ್ ಅಲ್ಲಿ ಬರುವಂತ ವಾಟರ್ ಅಥವಾ ವಾಟರ್ ಬರ್ನ್ ಅಥವಾ ಇಂಟೆಸ್ಟೈನಲ್ ಪ್ರಾಬ್ಲಮ್ಸ್ ಬರುತ್ತೆ. ಅಲ್ಲದೆ ಈವನ್ ಫುಡ್ ಇನ್ಫೆಕ್ಷನ್ ಆಗುತ್ತೆ. ಅದರಿಂದ ಸ್ವಲ್ಪ ನೀರಿನ ಬಗ್ಗೆ ಜಾಸ್ತಿ ಗಮನ ಕೊಡ್ಬೇಕು. ನೀರು ಆವಾಗವಾಗ ಕುಡಿಸ್ತಾ ಇರ್ಬೇಕು. ಫ್ರೆಶ್ ಇವಾಗ ಅಂದ್ರೆ ಬೇಗ ನಾವು ಮಾಡಿ ಒಂದೇ ಒನ್ ಟೈಮ್ ಫುಡ್ ಅಂದ್ರೆ ನಾವು ಏನಾದ್ರೂ ಪ್ರಿಪೇರ್ ಮಾಡಿದ್ರೆ ಒಂದ್ ಹೊತ್ತಿಗೆ ಆಗುವಷ್ಟು ಫುಡ್ ಅನ್ನು ಪ್ರಿಪೇರ್ ಮಾಡಿ. ಅಂದ್ರೆ ಒಂದ್ ಮಾಡಿದ ಅರ್ಲಿ ಮಾರ್ನಿಂಗ್ ಮಾಡಿದ್ದು ಸಂಜೆ ಈವ್ನಿಂಗ್ ತನಕ ಮಾಡೋದನ್ನು ಸ್ವಲ್ಪ ಈ ಟೈಮಲ್ಲಿ ಅವಾಯ್ಡ್ ಮಾಡಿ. ಯಾಕೆಂದ್ರೆ ಫ್ರೆಶ್ ಆಗಿ ಆವಾಗ ಮಾಡಿದ್ದು ಬಿಸಿ ಬಿಸಿ ಸರ್ವ್ ಮಾಡಿ. ಇದ್ರಿಂದ ಮಕ್ಳಿಗೆ ಆಗುವಂತ ಅಜೀರ್ಣ ಆಗ್ಲಿ ಅಥವಾ ಫುಡ್ ಪಾಯ್ಸನ್ ಆಗ್ಲಿ ಎಲ್ಲ ತಪ್ಪಿಸ್ಬೋದು. ಯಾಕೆಂದ್ರೆ ಫ್ರೆಶ್ ಆಗಿರುತ್ತೆ. ಈಗ ಬೇಗ ಸ್ಪಾಯ್ಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಟ್ ಇದಕ್ಕೆ ವೆದರಿಗೆ ಸ್ವಲ್ಪ ಬೇಗ ಸ್ಪಾಯ್ಲ್ ಆಗುತ್ತೆ. ಆದ ಕಾರಣ ನಾವು ಬಿಸಿ ಬಿಸಿ ಆಫರ್ ಮಾಡಿ ಒಂದು ಹಾಫ್ ಆನ್ ಬಿಫೋರ್ ಪ್ರಿಪೇರ್ ಮಾಡಿಬಿಟ್ಟು ಕೊಡೋದು ತುಂಬಾ ಒಳ್ಳೆಯದು. ಹಾಗೇನೆ ಆದಷ್ಟು ಬೇಗ ಕನ್ಸ್ಯೂಮ್ ಮಾಡಕ್ಕೆ ಹೇಳ್ಬೇಕು ನಾವು. ಅಂದ್ರೆ ವಿದಿನ್ 1 ಅವರ್ ಅಲ್ಲಿ ಫುಡ್ ಅನ್ನು ನಾವು ಕನ್ಸ್ಯೂಮ್ ಮಾಡಕ್ಕೆ ಹೇಳೋದು ತುಂಬಾ ಒಳ್ಳೇದು. ಮಕ್ಳಿಗೆ ಆಫರ್ ಮಾಡೋದು ತುಂಬಾ ಒಳ್ಳೇದು. ಹಾಗೇನೆ ನೀರಿನ ಅಂದ್ರೆ ಮಕ್ಳು ಆಟ ಆಡಕ್ ಹೋದಾಗ ಬೇರೆ ಬೇರೆ ಕಡೆಯಿಂದ ನೀರು ಕುಡಿತಾ ಇರ್ತಾರೆ. ಸೊ ನಮ್ ಮನೆದು ನೀರು ಉಳ್ದ ಟೈಮಲ್ಲಿ ಅಷ್ಟು ಎಫೆಕ್ಟ್ ಆಗಲ್ಲ. ಆದ್ರೆ ಈ ಸಮ್ಮರ್ ಟೈಮಲ್ಲಂತೂ ನೀರು ಬೇಗ ನೀರಿಂದ ಬರುವಂತ ಪ್ರಾಬ್ಲಮ್ ಜಾಸ್ತಿ ಬೇಗ ಇರುತ್ತೆ. ಡಯೇರಿಯಾ, ಈ ತರದ ವಾಮಿಟಿಂಗ್, ಈ ತರದೆಲ್ಲ ಫುಡ್ ಪಾಯ್ಸನ್ ಎಲ್ಲ ಬೇಗ ಆಗುತ್ತೆ. ಆದ ಕಾರಣ ನಾವು ಆದಷ್ಟು ಈ ಟೈಮಲ್ಲಿ ಅದು ಕುದಿಸಿದ ನೀರನ್ನು ಕುಡಿಯೋದು ತುಂಬಾ ಒಳ್ಳೆಯದು. ಒಂದ್ ವೇಳೆ ಆಗಿಲ್ಲ ಅಂದ್ರೆ ಫಿಲ್ಟರ್ ವಾಟರ್, ಮನೆಯಲ್ಲಿ ನಾವು ಯಾವಾಗ್ಲೂ ಯೂಸ್ ಮಾಡುವಂತ ನೀರನ್ನು ನಾವು ಮಕ್ಳಿಗೆ ಆಫರ್ ಮಾಡ್ಬೋದು. ಇಲ್ಲ ಅಂದ್ರೆ ಒಂದ್ ವೇಳೆ ನೀವೇನಾದ್ರೂ ಟ್ರಾವೆಲ್ ಮಾಡೋದಿದ್ರೆ, ಆ ತರ ಏನಾದ್ರೂ ಇದ್ರೆ ಸಿಕ್ಕಾಪಟ್ಟೆ ಬೇರೆ ಕಡೆ ಸಿಗುವಂತ ಎಲ್ಲಿಂದ್ರಲ್ಲಿ ಸಿಗುವಂತ ನೀರನ್ನು ಯೂಸ್ ಮಾಡಕ್ ಹೋಗ್ಬೇಡಿ. ಬಾಟಲ್ ವಾಟರ್, ಮಿನರಲ್ ವಾಟರ್ ಅನ್ನು ತಗೊಳ್ಳೋದು ತುಂಬಾ ಒಳ್ಳೇದು. ಯಾಕಂದ್ರೆ ಮಕ್ಳು ಅಷ್ಟು ಬೇಗ ಸೆಟ್ ಆಗಲ್ಲ, ನಾವು ಅಡ್ಜಸ್ಟ್ ಆಗ್ತೀವಿ ನಮಗೆ, ಯಾಕಂದ್ರೆ ಇಮ್ಯುನಿಟಿ ಚೆನ್ನಾಗಿ ಗ್ರೋತ್ ಆಗಿರುತ್ತೆ. ಮಕ್ಕಳಲ್ಲಿ ಆ ತರದ ಇದು ಇನ್ನೂ ಡೆವಲಪ್ ಆಗಿರಲ್ಲ. ಆದ ಕಾರಣ ಅವ್ರು ಬೇಗ ತೊಂದರೆಗೆ ಒಳಗಾಗ್ತಾರೆ. ಆದ ಕಾರಣ ನಾವು ಅದೊಂದು ವಿಷಯದಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಇನ್ನೊಂದೇನಂದ್ರೆ ಟ್ರಾವೆಲಿಂಗ್. ಎಲ್ಲರೂ ಸಮ್ಮರ್ vacation ಗೆ ಕಾಯ್ತಾ ಇರ್ತಾರೆ. ಟ್ರಿಪ್ ಪ್ಲಾನ್ ಮಾಡ್ಕೊಂಡಿರ್ತಾರೆ, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಎಲ್ಲಾ ಆಸೆಗಳು. ಯಾಕಂದ್ರೆ ಪೇರೆಂಟ್ಸ್ಗೂ ಇರುತ್ತೆ, ಯಾಕಂದ್ರೆ ಅವ್ರು ವರ್ಕ್ ಮಾಡ್ತಾ ಇರ್ತಾರೆ ಕಂಟಿನ್ಯೂಸ್ ಆಗಿ. ಮಕ್ಳಿಗೂ ರಜೆ ಸಿಕ್ಕಿದಾಗೆ ಅವರು ಟ್ರಿಪ್ ಪ್ಲಾನ್ ಮಾಡ್ಕೊತಿರ್ತಾರೆ. ಆದ್ರೆ ಈ ಸಮ್ಮರ್ ಅಲ್ಲಿ ಟ್ರಿಪ್ ಪ್ಲಾನ್ ಮಾಡ್ಕೊಳ್ಳೋದು ನನಗಂತೂ ಸರಿ ಅನ್ಸಲ್ಲ. ಯಾಕೆಂದ್ರೆ ಇದ್ರಿಂದಾಗಿ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ, ಹೆಲ್ತ್ ಅಪ್ಸೆಟ್ ಆಗೋದು ಈ ಟೈಮಲ್ಲಿ ಜಾಸ್ತಿ. ನೀವೇನಾದ್ರೂ ಟ್ರಿಪ್ ಪ್ಲಾನ್ ಮಾಡ್ಕೊಳ್ಳಿದ್ರೆ ಅದು ಡಿಸೆಂಬರ್ ಅಲ್ಲಿ ಬರುತ್ತೆ, ಡಿಸೆಂಬರ್ holidays ಅಲ್ಲಿ ಆಗಿರ್ಬೋದು, ಅಥವಾ ಅಕ್ಟೋಬರ್ holidays ಅಲ್ಲಿ ನಿಮ್ಗೆ ಇದು 10 ಡೇಸ್ ವಿಜಯದಶಮಿಗೆ ಸಿಗುತ್ತಲ್ಲ, ಆ holidays ಅಲ್ಲಿ ಕೂಡ ನೀವು ಪ್ಲಾನ್ ಮಾಡ್ಕೊಳ್ಬೋದು. ಸಮ್ಮರ್ holidays ಅಲ್ಲಿ ನೀವೇನಾದ್ರೂ ಪ್ಲಾನ್ ಮಾಡ್ಕೊಳ್ಳೋದಿದ್ರೆ ಮೋರ್ ದನ್ 3 ಡೇಸ್ಗಿಂತ ಜಾಸ್ತಿ ಇದ್ ಮಾಡ್ಕೊಳ್ಬೇಡಿ. ಯಾಕೆಂದ್ರೆ ತುಂಬಾ ವೇರಿಯೇಷನ್, ಫುಡ್ ಅಲ್ಲಿ ವೇರಿಯೇಷನ್ ಆಗುತ್ತೆ, ನೀರು ಕುಡಿಯೋದ್ರಲ್ಲಿ ಎಲ್ಲ ಪ್ರತಿಯೊಂದ್ರಲ್ಲಿ ಕೂಡ ವೇರಿಯೇಷನ್ ಆಗುತ್ತೆ. ಆ ವೇರಿಯೇಷನ್ ಇಂದ ಆದಷ್ಟು ಬೇಗ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಆದ ಕಾರಣ ಚಿಕ್ಕ ಮಕ್ಳಿಗೆ ಅದನ್ನ ಇದ್ ಮಾಡಕ್ ಆಗಲ್ಲ. ಆದ ಕಾರಣ ಲಾಂಗ್ ಟ್ರಿಪ್ ಏನಾದ್ರೂ ಇದ್ರೆ ಅದನ್ನು ನೀವು ಡಿಸೆಂಬರ್, ಇದು ಅಕ್ಟೋಬರ್ ಟು ಈ ಡಿಸೆಂಬರ್ ಟೈಮ್ ಇದೆಯಲ್ಲ, ಇದೊಂದು ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ನೆಕ್ಸ್ಟ್ ಏನಂದ್ರೆ ಔಟ್ಸೈಡ್ ಹೋದಾಗ ಮಕ್ಳಿಗೆ ಕ್ಯಾಪ್ ಅಥವಾ ಅಂಬ್ರೆಲ್ಲಾ ಯೂಸ್ ಮಾಡೋದು ಇಂಥದನ್ನೆಲ್ಲ ಮಾಡಿ. ಹಾಗೇನೆ ಕಾಟನ್ ಒಂದು ಕಂಫರ್ಟೇಬಲ್ ಆಗುವಂತ ಬಟ್ಟೆಗಳನ್ನು ಧರಿಸಿ ಅವ್ರ ಮಕ್ಳಿಗೆ ಕೂಡ ಅದೇ ತರ ವೇರ್ ಮಾಡಕ್ಕೆ ಹೇಳಿ. ಆದ್ರಿಂದ ಅವರು ಕೂಡ ಸ್ವಲ್ಪ ಕಂಫರ್ಟೇಬಲ್ ಆಗಿರ್ತಾರೆ. ಅದಲ್ಲದೆ ತುಂಬಾ ಇನ್ನೊಂದೇನಂದ್ರೆ ಸ್ಕಿನ್ ಪ್ರಾಬ್ಲಮ್ಸ್ ಈ ಟೈಮಲ್ಲಿ ತುಂಬಾ ಜಾಸ್ತಿ ಬರುತ್ತೆ. ಸ್ವೆಟ್ ಆಗ್ತೀವಿ, ಡಸ್ಟ್ ಇರುತ್ತೆ, ಡಸ್ಟ್ ಸ್ವೆಟ್ ಎಲ್ಲ ಮಿಕ್ಸ್ ಆದಾಗ ರ್ಯಾಷಸ್ ಆಗುತ್ತೆ. ಈ ತರದ ಸ್ಕಿನ್ ಪ್ರಾಬ್ಲಮ್ಸ್ ಜಾಸ್ತಿ ಕಾಣುತ್ತೆ. ಆದ ಕಾರಣ ಸ್ವಲ್ಪ ಈವನ್ ಬಾತ್ ಆದ್ರೂ ಕೂಡ 2 ಟೈಮ್ಸ್ ಮಾಡೋದು ತುಂಬಾ ಒಳ್ಳೇದು. ಯಾಕೆಂದ್ರೆ ಮಕ್ಳು ಹಗಲಿಡೀ ಆಟ ಆಡಿರ್ತಾರೆ, ಡಸ್ಟ್ ಇರುತ್ತೆ. ಆದ್ರಿಂದ ಸ್ವಲ್ಪ ಬಾಡಿಯನ್ನು ಕ್ಲೀನ್ ಆಗಿ ಇಟ್ಕೋಬೇಕು. ಈ ತರದ ಸ್ಕಿನ್ ಪ್ರಾಬ್ಲಮ್ ಅನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು. ಸನ್ಸ್ಕ್ರೀನ್ ಲೋಷನ್ ಕೂಡ ನಾವು ಹಾಕೊಂಡು ಹೊರಗಡೆ ಹೋದಾಗ ನಾವು ಯೂಸ್ ಮಾಡ್ಕೊಳ್ಬೋದು. ಇದು ಕೂಡ ತುಂಬಾ ಒಳ್ಳೇದಾಗುತ್ತೆ. ಇನ್ನೊಂದೇನಂದ್ರೆ ಮಕ್ಳು ತುಂಬಾ ಈ ಟೈಮಲ್ಲಿ ಐಸ್ ಕ್ರೀಮ್ ಕೇಳ್ತಾರೆ. ಐಸ್ ಕ್ರೀಮ್ಸ್ ಅದು ಕೋಲ್ಡ್ ತಿನ್ನಕ್ಕೆ ತುಂಬಾ ಜಾಸ್ತಿ ಇದ್ ಮಾಡ್ತಾರೆ. ಇದ್ರಿಂದ ಐಸ್ ಕ್ರೀಮ್ಸ್ ಎಲ್ಲ ಕೊಡುವಾಗ ಕೂಡ ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಇದರಿಂದ ಮಿಲ್ಕ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದರಿಂದ ಕೂಡ ಹೊಟ್ಟೆಗೆ ಅಂದ್ರೆ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಆದ್ರಿಂದ ನಾವು ಲಿಮಿಟೆಡ್ ಆಗಿ ಆಫರ್ ಮಾಡ್ಬೇಕು. ಇನ್ನೊಂದು, ಸುಮ್ನೆ ಆಟ ಆಡ್ತಾ ಇರ್ತಾರೆ, ಅದು ಇದು ಮಾಡ್ತಾ ಇರ್ತಾರೆ, ಅವಾಗ ಅವಾಗ ಮಕ್ಳಿಗೆ ಹಸಿವಾಗ್ತಾ ಇರುತ್ತೆ, ಅದು ಬೇಕು ಇದು ಬೇಕು, ಜಾಸ್ತಿ ಬೇಕರಿ ಐಟಮ್ಸ್ ಅನ್ನೇ ಕೇಳ್ತಾರೆ. ಆದ ಕಾರಣ ನಾವು ಆ ತರದ ಪ್ಯಾಕೆಟ್ ತಿಂಡಿಯನ್ನು ತುಂಬಾ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಸೊ ಕುರ್ಕುರೆ, ಲೇಸ್ ಅಂತದನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನೀವು ಒಂದ್ ಸಲ ಕೊಟ್ರಿ ಅಂದ್ರೆ ಅವ್ರು ಅದಕ್ಕೆ ಅಡಿಕ್ಟ್ ಆಗಿರ್ತಾರೆ. ನೆಕ್ಸ್ಟ್ ಡೇ ಅದೇ ಅವ್ರ ಮನ್ಸಲ್ಲಿ ಇರುತ್ತೆ, ನೆಕ್ಸ್ಟ್ ಡೇ ಕೊಡ್ಸು ಕೊಡ್ಸು ಕೊಡ್ಸು. ಯಾಕಂದ್ರೆ ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ತಾ ಇರೋದು. ಸೊ ಅದನ್ನು ನಾನು ಕಂಪ್ಲೀಟ್ಲಿ ಸ್ಟಾಪ್ ಮಾಡಿದೀನಿ, ನಾನು ಕೊಡೋದು ಇಲ್ಲ. ಯಾಕಂದ್ರೆ ಅದೊಂದ್ಸಲ ಕೊಟ್ರೆ ಸಾಕು, ಅದು ಪುನಃ ಪುನಃ ರಿಪೀಟ್ ಆಗ್ತಾ ಇರುತ್ತೆ. ಅದರಿಂದ ನಾವೇ ನಮ್ಮ ಮಕ್ಳ ಹೆಲ್ತ್ ಅನ್ನು ಹಾಳು ಮಾಡ್ಕೊಳ್ತಾ ಇದೀವಿ, ನಮ್ ಕೈಯಿಂದಲೇ ನಾವು ಹಾಳು ಮಾಡಿಸ್ತಾ ಇದೀವಿ ಅಂತ ನನಗನ್ಸುತ್ತೆ. ಸೊ ಆದ ಕಾರಣ ಆದಷ್ಟು ನಿಮಗೆ ಈಸಿ ಆಗುವಂತ ರೆಸಿಪೀಸ್ ಮನೇಲಿ ಏನಾದ್ರು ಇದ್ರೆ, juices, fresh juices, seasonal fruits ಇಂದ ಅಂದ್ರೆ ವಾಟರ್ ಮೆಲನ್ ಆಗ್ಬೋದು, ಆರೆಂಜ್ ಆಗ್ಬೋದು, ಏನೆಲ್ಲ ಮಿಲ್ಕ್ ಶೇಕ್ ಅನ್ನು ಅವಾಯ್ಡ್ ಮಾಡಿ. ಫ್ರೆಶ್ ಅಂದ್ರೆ ಮಿಲ್ಕ್ ಆಡ್ ಮಾಡಿ ನೀವು ಮಾಡುವಂತ ಯಾವುದೇ ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಇವಾಗ ಅಂದ್ರೆ ಈ ಹಾಟ್ ವೆದರಿಗೆ ಅದಷ್ಟು ಸೆಟ್ ಆಗಲ್ಲ. ಅದನ್ನೆಲ್ಲ ನೀವು ಮನೇಲಿ ಮಾಡಿಕೊಡ್ಬೋದು. ಸೊ ಹೆಲ್ದಿ ಆಗಿರುತ್ತೆ, ಮಕ್ಳಿಗೂ ಕೂಡ ತುಂಬಾ ಒಳ್ಳೇದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದಾಗಿರುತ್ತೆ. ಇನ್ನೊಂದೇನಂದ್ರೆ ಪೇರೆಂಟ್ಸ್ಗೆ ಎಲ್ಲರಿಗೂ ಗೊತ್ತಿದೆ, ಮಕ್ಳನ್ನ ತುಂಬಾ ಹಿಡ್ದಿಟ್ಕೊಳ್ಳೋದು ತುಂಬಾ ಕಷ್ಟ. ನಾವ್ ಹೇಳ್ದಾಗೆ ಕೇಳೋದಿಲ್ಲ. ಯಾಕಂದ್ರೆ ಆ ಎಕ್ಸೈಟ್ಮೆಂಟ್ ಅಲ್ಲಿ ಇರ್ತಾರೆ ಅವರು, ರಜೆ ಸಿಕ್ಕಿದ ಖುಷಿಯಲ್ಲಿ ಇರ್ತಾರೆ. ಅಂದ್ರೆ ಎಕ್ಸಾಮ್ ಟೈಮ್ ಅಲ್ಲೇ ಅವ್ರು ಪ್ಲಾನ್ ಮಾಡ್ಕೊಂಡಿರ್ತಾರೆ, ಯಾವ ತರ ಮಾಡ್ಬೇಕು, ನಾವ್ ಏನೆಲ್ಲ ಇದ್ ಮಾಡ್ಬೇಕು, ಅಷ್ಟೊಂದು ಆಸೆಗಳಿರುತ್ತೆ ಅವರಲ್ಲಿ. ಸೊ ನಾವು ಎಲ್ಲದನ್ನು ಕೂಡ ನಾವ್ ಇದ್ ಮಾಡಕ್ಕಾಗಲ್ಲ, ಕಂಟ್ರೋಲ್ ಮಾಡಕ್ಕಾಗಲ್ಲ. ಸೊ ಅದ್ರಿಂದ ಮನೇಲಿ ಇಟ್ಕೊಂಡು ನೋಡ್ಕೊಳ್ಳೋದು ಕೂಡ ತುಂಬಾ ಪೇರೆಂಟ್ಸ್ಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಎಸ್ಪೆಷಲಿ ಡ್ಯೂಟಿ ಮಾಡೋರಿಗೆ ಅಂಥವ್ರು. ಸೊ ಸಮ್ಮರ್ ಕ್ಯಾಂಪ್ ಎಲ್ಲಾ ಕಡೆ ನಡೀತಾ ಇದೆ. ಸಮ್ಮರ್ ಕ್ಯಾಂಪ್ ಅನ್ನು ಕೂಡ ನೀವು ಪ್ಲಾನ್ ಮಾಡ್ಕೊಂಡು ಮಕ್ಳಿಗೆ ಹಾಕೊಳ್ಬೋದು. ಇದ್ರಿಂದ ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಅದೊಂದು ರೂಟೀನ್ ಆಗಿ ಹೋಗ್ತಾ ಇರುತ್ತೆ. ಸ್ಕೂಲ್ಗೆ ನೆಕ್ಸ್ಟ್ ಅವರು ಹೋಗ್ಬೇಕಂದ್ರು ಕೂಡ ಅದೊಂದು ರೂಟೀನ್ ಅಲ್ಲಿ ಮಾರ್ನಿಂಗ್ ಏಳೋದಾಗಿರ್ಲಿ, ಬ್ರೇಕ್ಫಾಸ್ಟ್ ಅದು ಇದೆಲ್ಲ ಒಂದು ಸಿಸ್ಟಮ್ಯಾಟಿಕ್ ಆಗಿ ಆಗ್ತಾ ಇರುತ್ತೆ. ಸೊ ನೀವು ಅದನ್ನು ಕೂಡ ಪ್ಲಾನ್ ಮಾಡ್ಕೊಳ್ಬೋದು. ಇನ್ನೊಂದೇನಂದ್ರೆ ತುಂಬಾ ಜನರು ಮಾಡುವಂತ ಮೇನ್ ಪ್ರಾಬ್ಲಮ್ ಏನಂದ್ರೆ, ಸೊ ಮಕ್ಳು ಯಾವಾಗ್ಲೂ ಅರ್ಲಿ ಮಾರ್ನಿಂಗ್ 6, 6:30 ಎದ್ದೇಳ್ತಾರೆ ಸ್ಕೂಲ್ ಟೈಮ್ ಅಲ್ಲಿ. ರಜೆ ಸಿಕ್ತು ಅಂದಾಗ 9:30, 10 ಓ ಕ್ಲಾಕಿಗೆ ಎದ್ದೇಳ್ತಾರೆ. ಈವನ್ ಪೇರೆಂಟ್ಸ್ ಕೂಡ ಅದನ್ನ ಬಿಟ್ಬಿಡ್ತಾರೆ. ಸೊ ಆ ತರದ ಇದನ್ನ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಇದು ನೀವು ಸಡನ್ ಆಗಿ ಅವರಲ್ಲಿ ಚೇಂಜಸ್ ಮಾಡ್ತೀರಲ್ವಾ, ಅದು ಮತ್ತೆ ಪುನಃ ನೀವು ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಅಂದ್ರೆ ಇದು ಸ್ಕೂಲ್ ಸ್ಟಾರ್ಟ್ ಆದಾಗೆ ಪುನಃ ನೀವು ತುಂಬಾ ಸ್ಟ್ರಗಲ್ ಮಾಡ್ತಾರೆ ಅವರು. ಅವರು ಅಷ್ಟೇ, ನೀವು ಅಷ್ಟೇ. ಮಾರ್ನಿಂಗ್ ಏಳ್ಸೋದು, ಅವ್ರು ನಿದ್ದೆಯಲ್ಲಿ ಇರ್ತಾರೆ, ನಾವು ಏಳ್ಸೋದು, ಸ್ನಾನ ಮಾಡಿಸೋದು, ಈ ತರ ಮಾಡೋದ್ರಿಂದ ಅವರಿಗೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆದ ಕಾರಣ ಒಂದು ರುಟೀನ್ ಸೆಟ್ ಮಾಡ್ಕೊಳ್ಳಿ. ಯಾವ ತರ ಅವರು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಇದ್ದು ಅದನ್ನೇ ಕಂಟಿನ್ಯೂ ಮಾಡ್ಕೊಳ್ಳಿ. ಈ ಒಂದ್ ದಿವಸದಲ್ಲಿ ಒಂದ್ಸಲ ಆದ್ರೂ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಅವ್ರ ಸ್ಟಡೀಸ್ಗೆ ನಾವು ಟೈಮ್ ಕೊಡ್ಲೇಬೇಕು. ಅಂದ್ರೆ ಕಂಪ್ಲೀಟ್ ಆಗಿ ನಾವು ಸ್ಟಾಪ್ ಮಾಡಬಾರ್ದು. ಒಂದು ಹಾಫ್ ಆನ್ ಅವರ್ ಆದ್ರೂ ರೀಡಿಂಗ್ ಆಗ್ಲಿ ಅಥವಾ ರೈಟಿಂಗ್ಗೆ ನಾವು ಟೈಮ್ ಕೊಡ್ಬೇಕಾಗುತ್ತೆ. ಏನಾದ್ರು ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡ್ಕೊಳ್ಳುವಂಥದ್ದು ಅಲ್ಲದೆ, ಸೊ ನಾವು ರೀಡಿಂಗ್ ತುಂಬಾ ಇಂಪಾರ್ಟೆಂಟ್ ಚಿಕ್ಕ ಮಕ್ಕಳಿಗೆ. ಸೊ ಸುಮ್ಮನೆ ಒಂದು ಬುಕ್ ಓದಕ್ಕೆ ಹೇಳೋದು, ಕನ್ನಡ ಆಗ್ಲಿ ಅಥವಾ ಇಂಗ್ಲಿಷ್ ಆಗ್ಲಿ, ಯಾವುದೇ ಹಿಂದಿ ಆಗ್ಲಿ, ಯಾವುದೇ ಲ್ಯಾಂಗ್ವೇಜ್ ಬುಕ್ ಆಗ್ಲಿ, ಅದು ಇದರಿಂದ ಒಂದು ಸ್ವಲ್ಪ ಒಂದು ಪ್ಯಾರಾಗ್ರಾಫ್ ಆದ್ರೂ ಒಂದ್ ದಿವ್ಸಕ್ಕೆ ಓದಕ್ಕೆ ಹೇಳಿ, ಅದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೇನೆ ಡಿಕ್ಟೇಷನ್ ಕೊಡೋದು ಮಕ್ಳಿಗೆ, ಏನಾದ್ರೂ ಒಂದೆರಡು ಪದಗಳನ್ನು ಬರೆಯುವಂಥದ್ದು, ಈ ತರದ ಇದನ್ನು ಚಿಕ್ಕ ಮಕ್ಳ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಅಂದ್ರೆ ಆಸ್ ಎ ನನ್ನ ಮಗಳು ಇವಾಗ 7 ಇಯರ್ಸ್ ಓಲ್ಡ್. ಸೊ ಅವಳು ಮನ್ಸಲ್ಲಿ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ ಈ ಏಜ್ ಗ್ರೂಪ್ ಮಕ್ಕಳ ಬಗ್ಗೆ. ಸೊ ಈ ತರದ ಇದನ್ನು ಸ್ವಲ್ಪ ನಾವು ಪ್ರಾಕ್ಟೀಸ್ ಮಾಡ್ಬೇಕು, ಡ್ರಾಯಿಂಗ್ ಮಾಡೋದಾಗ್ಲಿ. ಬಟ್ ಮಕ್ಕಳನ್ನ ನಾವು ಈವನ್ ಸ್ಟಡೀಸ್ ಕಡೆನೂ ನಾವು ಎಂಗೇಜ್ ಆಗಿ ಇಟ್ಕೋಬೇಕು, ಈವನ್ ಅವರನ್ನು ಆಟ ಆಡೋಕ್ಕೂ ಬಿಡ್ಬೇಕು. ಎಲ್ಲವನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ನಾವು ಈ ಸಮ್ಮರ್ vacation ಅನ್ನು ನಾವು ಇದ್ ಮಾಡ್ಬೇಕು, ಅಂದ್ರೆ ಯುಟಿಲೈಸ್ ಮಾಡ್ಕೊಳ್ಬೇಕು. ಇವಾಗ ಮಕ್ಳಿಗೆ ಏನಂದ್ರೆ ಎಲ್ಲಾ ಸಬ್ಜೆಕ್ಟ್ ಇದೆ, Moral science, GK, environmental, EVS ಎಲ್ಲ ಇದೆ. ಬಟ್ ಅದನ್ನ ಅವರು ಅವ್ರ ಲೈಫಲ್ಲಿ ಎಷ್ಟು ಅಳವಡಿಸ್ಕೊಂಡಿದ್ದಾರೆ ಅದನ್ನ ನಾವು ಚೆಕ್ ಮಾಡ್ಬೇಕಾಗುತ್ತೆ. ಅದಕ್ಕೆ ಇದೊಂದು ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಅಂದ್ರೆ ಅವರು ನಿಮ್ಗೆ ಮನೆಯಲ್ಲಿ ಯಾವ ತರ ಚಿಕ್ಕ ಪುಟ್ಟ ವಿಷಯಗಳಲ್ಲಿ ಹೆಲ್ಪ್ ಮಾಡೋದು, ಕುಕಿಂಗ್ ಆಗ್ಲಿ ಅಥವಾ ಮನೆ ಕೆಲಸದಲ್ಲಾಗ್ಲಿ, ಅದಲ್ಲಿ ನಾವು ಮಕ್ಕಳನ್ನು ಜೊತೆಗೆ ಸೇರ್ಸ್ಕೊಂಡು ಅವ್ರಿಗೊಂದು ಹೇಳ್ಕೊಡೋದು, ಚಿಕ್ಕ ಪುಟ್ಟ ಕೆಲಸಗಳನ್ನು ಅವ್ರ ಕೈಯಿಂದ ಮಾಡಿಸೋದು, ಅಂದ್ರೆ ಯಾವ್ದು ಆಗುತ್ತೆ ಅವ್ರ ಕೈಯಿಂದ ಮಾಡುವಂಥದ್ದು, ನೀಟಾಗಿ ಮನೆಯನ್ನು ನೀಟಾಗಿ ಇಟ್ಕೊಳಕ್ ಹೇಳೋದು, ಆ ತರದ ಎಲ್ಲ ಕೆಲಸಗಳನ್ನು ನಾವು ಅವರಿಂದ ಮಾಡಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಯಾಕೆಂದ್ರೆ ಇದ್ರಿಂದ ಅವ್ರು ಕಲಿತಾರೆ. ನಾವು ಎಷ್ಟೇ ಟೆಕ್ಸ್ಟ್ ಬುಕ್ ಅಲ್ಲಿ ಇರೋದು ಅವರೆಲ್ಲ ಲರ್ನ್ ಮಾಡ್ತಾರೆ, ಈ ಒಂದು ಕ್ವಶನ್ ಅಂಡ್ ಆನ್ಸರ್ ಬರುತ್ತೆ, ಅವ್ರು ಬರೀತಾರೆ. ಬಟ್ ಅದನ್ನ ಅವರು ಅವ್ರ ಲೈಫಲ್ಲಿ ಎಷ್ಟು ಇದು ಅಳವಡಿಸ್ಕೊಂಡಿದ್ದಾರೆ ಅದನ್ನ ನಾವು ತೋರಿಸ್ಕೊಳ್ಬೇಕಾದ್ರು ಈ ಟೈಮಲ್ಲಿ. ಅಂದ್ರೆ ನಮಗೆ ಸ್ಕೂಲ್ ಟೈಮಲ್ಲಿ ಅವರಿಂದ ಏನು ಮಾಡ್ಸಕ್ ಆಗಲ್ಲ, ಮಾಡ್ಸೋದು ನಾವು ತಪ್ಪು ಅನ್ಸುತ್ತೆ. ಯಾಕಂದ್ರೆ ಅವ್ರಿಗೆ ಈ ಏಜ್ಗೆ ಬಿಫೋರ್ ನಮ್ ಇದಕ್ಕೆ ಕಂಪೇರ್ ಮಾಡಿದ್ರೆ ಇವಾಗ ನಮ್ಮ ಮಕ್ಳಿಗೆ ತುಂಬಾನೇ ಟಫ್ ಇದೆ. ಯಾಕಂದ್ರೆ ಎಲ್ಲಾನು ಅವರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಅಲ್ಲದೆ ಇವಾಗ ಎಕ್ಸ್ಟ್ರಾ ಇದು ಡ್ಯಾನ್ಸು ಅದು ಇದು ಎಲ್ಲಾ ಮಕ್ಳು ಅಂದ್ರೆ ಎಲ್ಲಾ ಪೇರೆಂಟ್ಸ್ ನೋಡ್ಕೊಳ್ತಾರೆ. ಅಂದ್ರೆ ಎಜುಕೇಶನ್ ಒಂದೇ ಆಗಿರಲ್ಲ, ಎಕ್ಸ್ಟ್ರಾ ಏನಾದ್ರೂ ಒಂದು ಇದಕ್ಕೆ ಹಾಕಿರ್ತಾರೆ. ಅದೆಲ್ಲವನ್ನ ಅವ್ರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದು ತುಂಬಾ ಕಷ್ಟ ಆಗುತ್ತೆ. ಮಕ್ಳು ಕೂಡ ಯಾವುದೇ ವಿಷಯದಲ್ಲಿ ಬರ್ಡನ್ ಆಗ್ಬಾರ್ದು.
ಆದ ಕಾರಣ ನಾವು ಸ್ಕೂಲ್ ಟೈಮಲ್ಲಿ ಯಾವ್ದನ್ನು ಕೂಡ ನಾವು ಜಸ್ಟ್ ಪ್ರೆಷರೈಸ್ ಮಾಡಿ ನಾವು ಅವರಿಗೆ ಹೇಳ್ಕೊಡಕ್ಕಾಗಲ್ಲ. ಆದ ಕಾರಣ ಇದೊಂದು ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಒಂದು ಚಿಕ್ಕ ಪುಟ್ಟ ವಿಷಯಗಳನ್ನ ಹೇಳೋದು, EVS ಅಂದ್ರೆ ಒಂದು ಪ್ಲಾಂಟ್ ಗ್ರೋ ಮಾಡೋದು, ಅದನ್ನ ಯಾವ ತರ ಸೀಡಿಂದ ಗ್ರೋ ಮಾಡೋದು, ಆ ತರ ಎಲ್ಲ ಇದ್ ಮಾಡೋದು, ಆ ತರ ಎಕ್ಸ್ಪೆರಿಮೆಂಟಲ್ ಆಕ್ಟಿವಿಟೀಸ್ ಮಾಡಿಸೋದು, ಇದೆಲ್ಲ ನಮ್ಮ ಪೇರೆಂಟ್ಸ್ ಕರ್ತವ್ಯ ಅಂತ ಹೇಳ್ಬೋದು. ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವರು ಖಂಡಿತ ಕಲಿತಾರೆ. ಇನ್ನೊಂದೇನಂದ್ರೆ ಮಕ್ಳು ಮಕ್ಳ ಜೊತೆ ಆಟ ಆಡುವಾಗ ಚಿಕ್ಕ ಪುಟ್ಟ ಜಗಳಗಳು ಆಗುತ್ತೆ. ಅದ್ರಿಂದ ಪೇರೆಂಟ್ಸ್ ತುಂಬಾ, ಕೆಲವು ಪೇರೆಂಟ್ಸ್ ನಾನು ನೋಡಿದೀನಿ ತುಂಬಾ ಅಪ್ಸೆಟ್ ಆಗ್ತಾರೆ ಮಕ್ಳು ಮಕ್ಳು ಜಗಳ ಮಾಡ್ಕೊಂಡ್ರೆ ಅಥವಾ ಏನಾದ್ರು ಅದ್ ಮಾಡ್ಕೊಂಡ್ರೆ. ಆದ್ರೆ ಆ ಟೈಮಲ್ಲಿ ನಾವು ಅವ್ರಿಗೆ ಸೂಪರ್ವೈಸ್ ಮಾಡ್ಬೇಕು, ಗೈಡ್ ಮಾಡ್ಬೇಕು. ತಪ್ಪಾದ್ರೆ ತಪ್ಪಂತ ಹೇಳ್ಬೇಕು. ಅದನ್ನೇ ನಾವು ಜಾಸ್ತಿ ಇದ್ ಮಾಡ್ಕೊಂಡು ಹೋಗ್ಬಾರ್ದು. ಯಾಕೆಂದ್ರೆ ಮಕ್ಳನ್ನು ತಿದ್ದಿ ಇದ್ ಮಾಡ್ಬೇಕಾದ್ರು ನಮ್ ಕರ್ತವ್ಯ. ತಪ್ಪು ಮಾಡೇ ಮಾಡ್ತಾರೆ ಎಲ್ಲ ಮಕ್ಳು ಕೂಡ. ಸೊ ಅದನ್ನ ನಾವು ಮನ್ಸಲ್ಲಿ ಇಟ್ಕೊಂಡು ಮಕ್ಳಿಗೆ ಹರ್ಟ್ ಮಾಡೋದಾಗ್ಲಿ ಅಥವಾ ಬೇರೆ ಮಕ್ಳಿಗೆ ತೊಂದ್ರೆ ಆಗುವಂತ ಯಾವುದೇ ಕೆಲಸವನ್ನು ಮಾಡಕ್ ಹೋಗ್ಬಾರ್ದು. ಸೊ ಮಕ್ಳು ಇವಾಗ ಜಗಳ ಆಡ್ತಾರೆ, ನೆಕ್ಸ್ಟ್ ಟೈಮ್ ಏನಂದ್ರೆ ಅವ್ರಿಗೆ ಆಟ ಆಡ್ಲಿಕ್ಕೆ ಬೇಕು ಅಂದ್ರೆ ನೆಕ್ಸ್ಟ್ ಟೈಮ್ ಅವ್ರ ಹತ್ರ ಹೋಗ್ಲೇಬೇಕು. ಸೊ ಅವ್ರು ಸಾರಿ ಕೇಳ್ಬಿಟ್ಟು, ಅವಾಗ್ಲೇ ನಾವು ಪೇರೆಂಟ್ಸ್ ಆದವರು ನಾವು ಸಾರಿ ಕೇಳಿಸೋದು, ಅವ್ರ ಜೊತೆ ಪುನಃ ಮಿಂಗಲ್ ಆಗಕ್ಕೆ ಹೇಳುವ, ಇದ್ ಮಾಡಕ್ಕೆ ಹೇಳೋದು. ಸೊ ಇದ್ರಿಂದ ಅವರು ಸ್ವಲ್ಪ ಮೋರಲ್ ವ್ಯಾಲ್ಯೂಸ್ ಅನ್ನು ಕಲಿತಾರೆ, ನಾವು ಯಾವ ತರ ಇರ್ಬೇಕು ಲೈಫಲ್ಲಿ ಅನ್ನೋದು ಕಲ್ತ್ಕೋತಾರೆ. ಸೊ ಆದ ಕಾರಣ ಇದೆಲ್ಲ ನಾವು ತುಂಬಾ ಕಲಿಯೋದಂದ್ರೆ ಈ ಸಮ್ಮರ್ vacation ಅಲ್ಲಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದೊಂದು ತುಂಬಾ ಲಾಂಗ್ holidays. ಸೊ ಇದ್ರಲ್ಲಿ ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಂಡು ಮಕ್ಕಳನ್ನು ನಾವು ಒಳ್ಳೆ ಶೇಪ್ ಅನ್ನು ಕೊಟ್ಟು ಅವರನ್ನು ಒಳ್ಳೆ ಪರ್ಸನ್ ಆಗಿ ನಾವು ಫ್ಯೂಚರ್ ಅಲ್ಲಿ ಮಾಡಕ್ಕೆ ಇದೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ.